ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತು ಊರಿಗೆ ಬಂದಿದ್ದೀನಿ. ಯಾವ ಕಾರ್ಯಕ್ರಮ ಏನು ಅಂತ ಮುಂದೆ ಹೇಳ್ತೀನಿ ನೋಡಿ. ಈ ಸೀರೆ ಎಂಬ್ರಾಯ್ಡ್ರಿ ಮಾಡಿರೋದು ನಾನೇನೆ, ನನ್ನ ಅಮ್ಮನಿಗೆ ಮಾಡಿಕೊಟ್ಟಿದ್ದೆ. ಈ ಥರ ಎಂಬ್ರಾಯ್ಡ್ರಿ ಮಾಡಿ ಮಿರರ್ ವರ್ಕಿಂದ ಮಾಡಿರುವಂತಹ ಸೀರೆ ತುಂಬ ಚೆನ್ನಾಗಿದೆ. ತುಂಬ ವರ್ಷಗಳ ಮೊದಲು ಮಾಡಿದ್ರೂ ಕೂಡ ಇನ್ನೂ ಚೆನ್ನಾಗಿದೆ. ನಮ್ಮ ತಂದೆಯ ವಾರ್ಷಿಕ ಕಾರ್ಯಕ್ರಮ ಅಂದರೆ ಶ್ರಾದ್ದಕ್ಕೋಸ್ಕರ ನಾವೆಲ್ಲ ಬಂದಿದ್ದು. ನೋಡಿ, ಇಲ್ಲಿ ನಮ್ಮಮ್ಮ ಈ ಥರ ಬಾಳೆ ಎಲೆ ಕೊಟ್ಟೆಯನ್ನು ಮಾಡಿದ್ದಾರೆ. ಇಲ್ಲೆಲ್ಲ ಇಡ್ಲಿಯನ್ನು ಮಾಡೋದು ಇದರಲ್ಲೇ ಮಾಡ್ತಾರೆ. ಹಾಗೆ ಇಲ್ಲಿ ಬಾಳೆ ದಿಂಡನ್ನು ಕೂಡ ಕೋಸಂಬರಿ ಮಾಡೋದಕ್ಕೆ ಅಂತ ತೊಗೊಬಂದಿದ್ದಾರೆ. ಇಲ್ಲಿ ಉದ್ದನ ಇಡ್ಲಿಗೋಸ್ಕರ ರುಬ್ತಾ ಇದ್ದಾಳೆ ನನ್ನ ತಂಗಿ. ಹೀಗೆ ನಾವೆಲ್ಲರೂ ಸೇರಿಕೊಂಡು ಈ ತರಹ ಕೆಲಸವನ್ನು ಮಾಡ್ತೀವಿ. ನಾವು ಈ ಶ್ರಾದ್ದಕ್ಕೆ ಮಾತ್ರ ಅಡುಗೆಯವರಿಗೆ ಹೇಳೋದಿಲ್ಲ, ಬೇರೆ ಕಾರ್ಯಕ್ರಮಕ್ಕೆಲ್ಲ ಕರೆದ್ರೂ ಕೂಡ ಈ ಥರ ಕಾರ್ಯಕ್ರಮದಲ್ಲಿ ನಾವೇನೇ ಮನೆಯವರೇ ಸೇರಿಕೊಂಡು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ನಮ್ಮದು ಒಂದು ಸೇವೆ ಅಂತ ಆಗತ್ತೆ ಅಂದ್ಕೊಂಡು ನಾವು ಈ ತರಹ ಕಾರ್ಯಕ್ರಮದಲ್ಲಿ ನಾವೇನೇ ಅಡುಗೆಯನ್ನು ಮಾಡ್ತೀವಿ. ಇಲ್ಲಿ ಎಲ್ಲ ಅಡುಗೆಯನ್ನು ಮಾಡಿ ಎಲ್ಲ ಆಲ್ಮೋಸ್ಟ್ ಆಗ್ತಾ ಇದೆ. ನಾನಿಲ್ಲಿ ಒಳಗಡೆ ಎಲ್ಲ ಅಡುಗೆ ಮಾಡ್ತಾಯಿದ್ದೀನಿ, ಹೊರಗಡೆ ಅವರೆಲ್ಲ ಬೇರೆ ಬೇರೆ ಕೆಲಸಗಳನ್ನು ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ. ಎಲ್ಲ ಸೇರಿಕೊಂಡು ನಾವು ಈ ತರಹ ಮಾಡ್ತೀವಿ, ಮಾತಾಡ್ಕೊಂಡೆಲ್ಲ ಅಡುಗೆ ಮಾಡಿದರೆ ತುಂಬ ಬೇಗನೆ ಆಗುತ್ತೆ. ನೋಡಿ, ಇಲ್ಲಿ ಬಾಳೆ ದಿಂಡಿಗೆ ಸ್ವಲ್ಪ ಉಪ್ಪು ಮತ್ತು ಲಿಂಬು ರಸವನ್ನು ಹಾಕಿ ಈ ಥರ ಮಿಕ್ಸ್ ಮಾಡಿದರೆ ಅದರಲ್ಲಿರುವಂತಹ ನಾರಿನ ಅಂಶ ಎಲ್ಲವನ್ನು ನಾವು ತೆಗಿಬೋದು. ನೋಡಿ, ಈ ಥರವಾಗಿ ಸುಲಭವಾಗಿ ನಾರಿನ ಅಂಶವನ್ನು ತೆಗಿಬೋದು. ಮತ್ತು ಕಲರ್ ಕೂಡ ಬಾಳೆ ದಿಂಡಿಂದು ಕಪ್ಪಗಾಗ್ದೇನೆ ಬೆಳ್ಳಗೆ ಇರುತ್ತೆ. ಇದು ಕೂಡ ಒಂದು ಒಳ್ಳೆ ಒಳ್ಳೆ ಟಿಪ್ ಅಂತ ಹೇಳ್ಬೋದು ಅಡುಗೆ ಮಾಡೋ ಹೊತ್ತಿಗೆ. ಇಲ್ಲಾಂದರೆ ಬಾಳೆ ದಿಂಡಿಂದ ಯಾವಾಗಲೂ ಕಪ್ಪಗಾಗ್ಬಿಡುತ್ತಲ್ವ ನಾವು ಮಾಡ್ತಾ ಇರೋ ಹೊತ್ತಿಗೆ. ನೋಡಿ, ಇವಾಗ ಇಲ್ಲಿ ಅಕ್ಕಿ ರವೆ ಮತ್ತು ಉದ್ದನ ಮಿಕ್ಸ್ ಮಾಡಿ ಇದನ್ನು ಬಾಳೆ ಎಲೆ ಕೊಟ್ಟೆನಲ್ಲಿ ಹಾಕಿ ಇಟ್ಟಿರ್ತಾರೆ. ನಾನು ಮೊದಲೇ ಇದರ ರೆಸಿಪಿಯನ್ನು ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ ಒಂದು ಸಲ. ಇದು ತುಂಬ ಈಸಿಯಾದಂತಹ ಇಡ್ಲಿ, ಯಾಕೆಂದರೆ ಮಾಡಿದ ತಕ್ಷಣ ಮಾಡುವಂಥದ್ದು, ಇನ್ ಇನ್ಸ್ಟಂಟ್ ಇಡ್ಲಿ ಅಂತಲೇ ಹೇಳ್ಬೋದು. ಒಂದು ಕಪ್ ಉದ್ದಿನಬೇಳೆ ಹಾಕಿದರೆ ಒಂದು ಕಪ್ ರವವನ್ನು ಹಾಕಿ ಈ ಥರ ಇಡ್ಲಿಯನ್ನು ಮಾಡಿದರೆ ತುಂಬ ಬೇಗನೆ ಆಗುತ್ತೆ ಮತ್ತು ಚೆನ್ನಾಗಿ ಬೇಯುತ್ತೆ, ಸಾಫ್ಟ್ ಆದಂತಹ ಇಡ್ಲಿ ರೆಡಿ ಆಗುತ್ತೆ. ಇನ್ಸ್ಟಂಟಾಗಿ ಮಾಡುವಂಥ ಇಡ್ಲಿ. ಇದನ್ನು ಶ್ರಾದ್ದಗಳಲ್ಲಿ ಅಷ್ಟೇ ಮಾಡ್ತಾರೆ, ಬೇರೆ ದಿನಗಳಲ್ಲಿ ಈ ಥರ ಇಡ್ಲಿಯನ್ನು ಮಾಡೋದು ಕಡಿಮೆ. ಇವಾಗ ಅಡುಗೆಗೆಲ್ಲ ತೆಂಗಿನಕಾಯಿ ಎಲ್ಲ ತುರ್ಕೋಬೇಕಲ್ವ, ತೆಂಗಿನಕಾಯಿ ಎಲ್ಲ ತುರ್ಕೊಂಡು ಇಲ್ಲಿ ನೋಡಿ ಉಂಡೆಯನ್ನು ಮಾಡೋದಕ್ಕೆ ಅಲ್ಲಿ ನಮ್ಮ ಚಿಕ್ಕಮ್ಮಂದಿರೆಲ್ಲ ಹೆಲ್ಪ್ ಮಾಡ್ತಿದ್ದಾರೆ. ಈ ಥರ ಎಲ್ಲರೂ ಸೇರ್ಕೊಂಡು, ನಾನು ಆಲ್ರೆಡಿ ಹೇಳಿದೆ ಅಲ್ವ, ಎಲ್ಲ ಸೇರಿಕೊಂಡು ಕೆಲಸ ಮಾಡಿದರೆ ಕೆಲಸನೂ ಬೇಗ ಆಗುತ್ತೆ, ಮತ್ತು ಮಾತಾಡ್ಕೋತಾ ಕೆಲಸ ಮಾಡಿದರೆ ಯಾರಿಗೂ ಸುಸ್ತು ಆಗಲ್ಲ, ಕೆಲಸನೂ ಹೆವಿ ಅನಿಸಲ್ಲ, ಈ ಥರ ಇರುತ್ತೆ. ಹಳ್ಳಿಗಳಲ್ಲೆಲ್ಲ ಇದೇ ತರಹ ಇರುತ್ತೆ. ಇವಾಗ ಶ್ರಾದ್ದ ಎಲ್ಲ ಇದ್ರೆಲ್ಲ ಅಕ್ಕಪಕ್ಕದ ಮನೆಯವರೆಲ್ಲ ಬಂದು ಸೇರಿಕೊಂಡು ಎಲ್ಲ ಈ ಥರ ಕೆಲಸವನ್ನು ಮಾಡಿ ಹೆಲ್ಪ್ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಬೆಳಗ್ಗೆ ಹತ್ತು ಗಂಟೆ ಅಷ್ಟೇ ಆಗಿದೆ. ಹತ್ತು ಗಂಟೆ ಅಷ್ಟೊತ್ತಿಗೆ ಆಲ್ಮೋಸ್ಟ್ ನಮ್ಮದೆಲ್ಲ ಕೆಲಸ ಮುಗಿದ್ಬಿಟ್ಟಿದೆ. ಅಂದರೆ ಹತ್ತು ಗಂಟೆಗೆ ಅಂದರೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಭಟ್ರೆಲ್ಲ ಬರ್ತಾರೆ. ಅಷ್ಟರ ಒಳಗಡೆ ನಮ್ಮದೆಲ್ಲ ಕೆಲಸ ಮುಗ್ದೋಗಿರುತ್ತೆ. ಅಷ್ಟು ಬೇಗ ಬೇಗ ಆಗುತ್ತೆ ಎಲ್ಲ ಸೇರ್ಕೊಂಡು ಮಾಡೋದು. ನೋಡಿ, ಇಲ್ಲಿ ಕೆಸುವಿನ ಬೀಳಿನ ಸಾಸಿವೆಯನ್ನು ಮಾಡಿದ್ದೀವಿ. ಹಾಗೆ ಬದನೆಕಾಯಿ ಹಸಿ ಅಂತ ಹೇಳ್ತೀವಿ, ಬಜ್ಜಿ ಅಂತ ಹೇಳ್ತೀವಿ ನಾವು, ಮೊಸರು ಬಜ್ಜಿ ಥರನೇ ಇದು. ಇದನ್ನು ಕೂಡ ಕಂಪಲ್ಸರಿ ಬದನೆಕಾಯಿ ಹಸಿಯನ್ನು ಮಾಡೇ ಮಾಡ್ತಾರೆ. ಮತ್ತು ಈ ಟೈಮ್ನಲ್ಲಿ ಕೆಸುವಿನ ಬೀಳಿದ್ದರೆ ಇದರಿಂದ ಸಾಸಿವೆಯನ್ನು ಮಾಡ್ತಾರೆ. ಸಾಸಿವೆ ಅಂತಂದರೆ ಸಾಸಿವೆ ಮತ್ತು ಎಳ್ಳು, ಹಸಿಮೆಣಸೆಲ್ಲ ಹಾಕಿ ರುಬ್ಬಿ ಮಸಾಲೆಯನ್ನು ಅದರ ಜೊತೆಗೆ ಕೆಸುವಿನ ಬೀಳು ಮತ್ತು ಮೊಸರನ್ನೆಲ್ಲ ಸೇರಿಸುವಂತಹದ್ದು. ಹಾಗೆ ಈ ಥರ ಚಟ್ನಿಯನ್ನು ಮಾಡ್ತಾರೆ. ಇದನ್ನು ಕೂಡ ಅಷ್ಟೇ ಶ್ರಾದ್ದದಲ್ಲೇ ಮಾಡುವಂಥ ಚಟ್ನಿ, ಅದು ಗಟ್ಟಿ ಚಟ್ನಿ, ಶುಂಠಿಯನ್ನು ಹಾಕಿ ಮಾಡುವಂಥದ್ದು. ಹಾಗೆ ಇಲ್ಲಿ ಬಾಳೆಕಾಯಿ ಪಲ್ಯವನ್ನು ಕೂಡ ಮಾಡಿದ್ದೀವಿ. ಎಷ್ಟು ಚಿಕ್ಕದಾಗಿ ಹೆಚ್ಚಿದ್ದಾರೆ ನಮ್ಮ ಅತ್ತೆ ಹೆಚ್ಚಿಕೊಟ್ಟಿದ್ದು. ಹಾಗೆ ಇಲ್ಲಿ ಬಾಳೆದಿಂಡಿನ ಕೋಸಂಬರಿ, ನಾನು ಆಗಲೇ ಬಾಳೆದಿಂಡನ್ನು ತೋರಿಸಿದೆ ಅಲ್ವ, ಅದರ ಕೋಸಂಬರಿ. ಅದಕ್ಕೂ ಕೂಡ ಅಷ್ಟೇ ಶುಂಠಿ, ಸೂಜಿ ಮೆಣಸು ಮತ್ತು ಸ್ವಲ್ಪ ಮೊಸರನ್ನು ಹಾಕಿ ಮಿಕ್ಸ್ ಮಾಡೋದು. ಲಿಂಬು ರಸವನ್ನು ಮೊದಲೇ ಹಾಕಿಟ್ಟಿರ್ತೀವಲ್ವ, ಅದಕ್ಕೋಸ್ಕರ ಮತ್ತೆ ಹಾಕೋ ಹಾಗಿಲ್ಲ. ಇದು ಕೂಡ ಅಷ್ಟೇ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಶ್ರಾದ್ದದಲ್ಲಿನೂ ಜಾಸ್ತಿ ಮಾಡ್ತಾರೆ. ಹಾಗೆ ಇಲ್ಲಿ ಬೂದುಗುಂಬಳಕಾಯಿಯ ಮಜ್ಜಿಗೆ ಹುಳಿ, ನಾವೆಲ್ಲ ಪೊಳುಜ ಅಂತ ಹೇಳ್ತೀವಿ ಇದಕ್ಕೆ. ಹಾಗೆ ಸ್ವೀಟ್ ಕಾರ್ನ್ ಕೋಸಂಬರಿ, ಇದಕ್ಕೇನು ಕ್ಯಾರೆಟ್ ಒಂದು ಸೇರಿಸೋದು ಉಳಿದಿದೆ, ಕ್ಯಾರೆಟ್ ಹಾಕಿಬಿಟ್ರೆ ಇದೆಲ್ಲ ರೆಡಿ ಆಯಿತು ನೋಡಿ. ಹತ್ತು ಗಂಟೆಗೆ ಅಡುಗೆ ಆಗುತ್ತೆ ಅಂತಂದರೆ ಇಷ್ಟೊಂದು ಅಡುಗೆ ಇದ್ರೂ ಕೂಡ ಮಾವಿನಕಾಯಿ ಅಪ್ಪೆ ಹುಳಿ, ಇವಾಗ ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಗಿಬಿಟ್ಟಿದೆ ಅಲ್ವಾ, ಅದಕ್ಕೆ ಮಾವಿನಕಾಯಿ ಅಪ್ಪೆ ಹುಳಿ. ಹಾಗೆ ಅಲ್ಲಿ ಪಾಯಸಕ್ಕೋಸ್ಕರ ತೆಂಗಿನಕಾಯಿ ಹಾಲನ್ನು ಸೋಸ್ತಿದ್ದಾಳೆ ನನ್ನ ತಂಗಿಯವಳು. ಎಲ್ಲ ಇಲ್ಲಿ ಮಾತಾಡ್ಕೋತಾ ನಿಂತಿದ್ದೀವಿ. ಅಂದರೆ ಅಡುಗೆ ಎಲ್ಲ ಆಲ್ಮೋಸ್ಟ್ ಆಗಿದೆಯಲ್ವಾ, ಭಟ್ರೆಲ್ಲ ಬರೋ ತನಕ ನಮಗೆ ಜಾಸ್ತಿ ಕೆಲಸ ಏನಿರಲ್ಲ. ಹಾಗೆ ನಾನು ಇವತ್ತಿನ ವೀಡಿಯೋದಲ್ಲಿ ಹಾಕಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಇನ್ಸ್ಟಂಟಾಗಿ ಅಕ್ಕಿ ವಡೆಯನ್ನು ಯಾವ ರೀತಿ ಮಾಡ್ಬೋದು ಅಂತ. ಅಂದರೆ ತುಂಬಾ ಬೇಗನೆ ಮಾಡ್ಬೋದು, ಇಲ್ಲಾಂದರೆ ಈ ಈ ಥರ ವಡೆಯನ್ನು ಮಾಡೋದಕ್ಕೆಲ್ಲ ತುಂಬ ಟೈಮ್ ಬೇಕಾಗತ್ತೆ. ಮೊದಲೇ ಅಕ್ಕಿಯನ್ನು ನೆನೆಸ್ಕೋಬೇಕು, ಹರ್ಕೋಬೇಕು, ಈ ಥರ ತುಂಬ ಪ್ರೊಸೆಸ್ ಇರುತ್ತೆ. ಅದೇನು ಮಾಡ್ದೇನೆ ಇನ್ಸ್ಟಂಟಾಗಿ ಯಾವ ತರಹ ಮಾಡ್ಬೋದು ವಡೆಯನ್ನು ಕೂಡ ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲೇ ಹೇಳ್ತೀನಿ. ಯಾಕೆಂದರೆ ಇವತ್ತಿನ ವಿಡಿಯೋ ತುಂಬ ಲಾಂಗ್ ಆಗುತ್ತೆ. ಹಾಗೆಯೇ ಉಂಡೆಯನ್ನು ಮಾಡ್ತೀವಲ್ವ ನಾವು, ರವೆ ಲಾಡು ಅಥವಾ ಗೋಧಿ ಹಿಟ್ಟಿನ ಯಾವುದೇ ಲಾಡನ್ನು ಮಾಡಬೇಕಿದ್ರೂ ಕೂಡ ಪಾಕದ ಹದ ಸರಿಯಾಗಿ ಬರದೇ ಇದ್ದರೆ ಯಾವ ರೀತಿ ಮಾಡೋದು ಅನ್ನೋದನ್ನು ಕೂಡ ಇವತ್ತು ನಾನು ಹೇಳ್ತೀನಿ ನೋಡಿ. ಇವಾಗ ಒಂದೆಳೆ ಪಾಕಕ್ಕೆ ನಾವು ರೆಡಿ ಮಾಡಿಟ್ಕೊಂಡಿರ್ತೀವಿ, ಯಾವಾಗಲೂ ಒಂದೆಳೆ ಪಾಕವನ್ನು ಮಾಡಿ ಹಾಕ್ತೀವಲ್ವ. ಪಾಕ ಏನಾದರೂ ಗಟ್ಟಿ ಆಯಿತು ಅಥವಾ ಮೆತ್ತಗಾಯಿತು ಅಂತ ಆಗ ಆಗಿಬಿಡತ್ತೆ ಕೆಲವೊಂದು ಸಲ. ಇದೇ ತರಹ ಮಾಡಿದ್ರೂ ಕೂಡ ಹೊಸದಾಗಿ ಮಾಡೋರಿಗೂ ಕೂಡ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು ಅಂದರೆ, ಸಕ್ಕರೆ ಪಾಕವನ್ನು ಮಾಡಿರ್ತೀವಲ್ವ, ಸಕ್ಕರೆ ಪಾಕವನ್ನು ಪೂರ್ತಿಯಾಗಿ ಹಾಕಬಾರ್ದು, ಒಂದು ಎರಡು ಸೌಟ್ನಷ್ಟು ಸಕ್ಕರೆ ಪಾಕವನ್ನು ಇಟ್ಕೋಬೇಕು. ಇವಾಗ ಈ ಹದ ಸರಿಯಾಗಿದೆಯಾ ಅಂತ ನೋಡ್ಕೋಬೇಕು. ಗಟ್ಟಿಯಾಗಿ ಆಗ್ತಾ ಬಂದರೆ ಗೊತ್ತಾಗುತ್ತೆ, ಆವಾಗ ಎಲ್ಲ ಸಕ್ಕರೆ ಪಾಕನೂ ಹಾಕೋದಕ್ಕಾಗತ್ತೆ. ಇಲ್ಲ ನಮ್ಗೆ ಇವಾಗ ಮತ್ತು ಸಕ್ಕರೆ ಪಾಕ ಗಟ್ಟಿ ಆಗಬೇಕು ಅಂತಾದರೆ ಆ ಪಾಕವನ್ನು ಮತ್ತು ಗಟ್ಟಿಯಾಗಿ ಮಾಡಿ ಹಾ ಸೇರಿಸ್ಬೋದು. ಇಲ್ಲ ಅಂದರೆ ಸಕ್ಕರೆ ಪಾಕ ಸ್ವಲ್ಪ ತೆಳ್ಳಗಿದೆ ಅಂತಾದರೆ ಅದೇ ಅದನ್ನು ಗಟ್ಟಿ ಮಾಡ್ಬೋದು. ಇಲ್ಲಾಂದರೆ ಗಟ್ಟಿ ಪಾಕ ಆಗಿಬಿಟ್ಟಿದೆ ಅಂತಾದರೆ ಆ ಪಾಕಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮತ್ತೆ ಎಳೆಯ ಪಾಕವನ್ನು ಮಾಡಿ ಮಿಕ್ಸ್ ಮಾಡಿಬಿಟ್ರೆ ಉಂಡೆಯನ್ನು ಮಾಡೋದು ತುಂಬಾ ಸುಲಭ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ಪಾಕವನ್ನು ಒಟ್ಟಿಗೆ ಹಾಕಬಾರ್ದು ನೋಡಿ. ಈ ತರಹ ವಡೆಯನ್ನು ನಾನು ಅಕ್ಕಿ ವಡೆ ಅಂತ ನಾವೆಲ್ಲ ಹೇಳ್ತೀವಿ. ಇದನ್ನು ಶ್ರಾದ್ದದಲ್ಲಿ ಕಂಪಲ್ಸರಿ ಮಾಡೇ ಮಾಡ್ತಾರೆ. ಇದನ್ನು ಮಾಡೋದನ್ನು ಇನ್ಸ್ಟಂಟ್ ವಿಧಾನವನ್ನು ಕೂಡ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕೆಂದರೆ ತುಂಬ ರುಚಿಯಾಗಿ ಕೂಡ ಇರುತ್ತೆ ಇದು. ಸಾಂಬಾರನ್ನ ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಶ್ರಾದ್ದದಲ್ಲಿ ಮಾಡಿರುವಂಥ ಎಲ್ಲ ಪದಾರ್ಥಗಳನ್ನು ಕೂಡ ಒಂದು ಬೌಲ್ನಲ್ಲಿ ನಾವು ತೆಗೆದಿಟ್ಟಿರ್ತೀವಿ. ಇದನ್ನು ಮೊದಲು ತೆಗೆದಿಟ್ಟುಕೊಂಡೇ ಎಲ್ಲ ಬಡಿಸೋದೇ ಇರುತ್ತೆ. ಭಟ್ರಿಗೆಲ್ಲ ಬಡಿಸೋದು, ಯಾವುದೇ ಒಂದು ಪದಾರ್ಥವನ್ನು ನಾವು ಬಡಿಸೋದಕ್ಕೆ ಮಿಸ್ ಮಾಡಿದ್ರೂ ಕೂಡ ಅದನ್ನು ಯಾರೂ ತಿನ್ನೋ ಹಾಗಿಲ್ಲ, ಅದನ್ನು ಹಾಗೆ ಚೆಲ್ಲಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಯಾವ್ದಾದ್ರು ಮರೆತ್ರೆ ಅಂತ ಇದನ್ನು ಎಲ್ಲವನ್ನು ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಳ್ಳೋದು ವಾಡಿಕೆ ಮೊದಲೇ. ಹಾಗೆ ಬಾಳೆಕಾಯಿ ಪಲ್ಯವನ್ನು ಕೂಡ ತೆಗೆದಿಟ್ಟಿರ್ತಾರೆ. ಹಾಗೆ ಮೊಸರು ತುಪ್ಪವನ್ನೆಲ್ಲವನ್ನು ಕೂಡ ಬೇರೆ ಬೇರೆ ಬೌಲ್ನಲ್ಲಿ ಹಾಕೋದಿರುತ್ತೆ. ಇದು ಸೋರೆಕಾಯಿಯ ಪಾಯಸ, ನಾವೆಲ್ಲ ಹಾಲುಗುಂಬಳಕಾಯಿ ಅಂತ ಹೇಳ್ತೀವಿ, ಅದರ ಪಾಯಸ. ಇವಾಗೆಲ್ಲ ಅಡುಗೆ ಎಲ್ಲನೂ ರೆಡಿಯಾಗಿದೆ. ಇವಾಗ ನೋಡಿ ಕೋಸಂಬರಿಗೂ ಕೂಡ ಕ್ಯಾರೆಟ್ ಎಲ್ಲ ಸೇರಿಸಿ ಆಯಿತು. ಈ ಥರ ನೋಡಿ ತುಂಬಾ ಅಡುಗೆಯನ್ನು ಮಾಡೋದಿರುತ್ತೆ ಶ್ರಾದ್ದಗಳಲ್ಲೆಲ್ಲ. ಎಷ್ಟು ಅಡುಗೆ ಮಾಡಿದ್ರೂ ಕಡಿಮೆ ಆಗಿರುತ್ತೆ, ಅಂದರೆ ಒಂದು ಎಂಟು ಹತ್ತಾದರೂ ಅಡುಗೆಯನ್ನು ಮಾಡಬೇಕಾಗತ್ತೆ. ಹವ್ಯಕರಲ್ಲಿ ಈ ಥರ ಪದ್ಧತಿ ತುಂಬಾ ಇದೆ, ಜಾಸ್ತಿ ಅಡುಗೆಗಳನ್ನೆಲ್ಲ ಮಾಡೋದೆಲ್ಲ. ಮತ್ತು ಎಲ್ಲನೂ ನೋಡ್ಬೋದು ನೀವು, ಆರೋಗ್ಯಕರವಾದಂತಹ ಅಡುಗೆಗಳೇ ಇರುತ್ತೆ. ಯಾವುದನ್ನು ಜಾಸ್ತಿ ಎಣ್ಣೆ ಹಾಕಿರುವಂತಹ ಅಡುಗೆಗಳು, ಮಸಾಲೆಯನ್ನು ಜಾಸ್ತಿ ಸೇರಿಸುವಂಥ ಅಡುಗೆಗಳನ್ನು ಮಾಡೋದೇ ಇಲ್ಲ. ಎಲ್ಲನೂ ಆರೋಗ್ಯಕರವಾದಂಥ ಅಡುಗೆಗಳನ್ನೇ ಚೂಸ್ ಮಾಡಿ ಮಾಡ್ತಾರೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಬಾಯ್ ಬಾಯ್.